ಮದ್ದೂರು ತಾಲೂಕು ಮೆಣಸಗೆರೆ ಜ್ಞಾನಮುದ್ರಾ ವಿದ್ಯಾಮಂದಿರ ಶಾಲೆಯಲ್ಲಿ ನಡೆದ ಜ್ಞಾನಮುದ್ರಾ ಸಾಂಸ್ಕೃತಿಕ ಪರ್ವ ಕಾರ್ಯಕ್ರಮವನ್ನು ಬೆಂಗಳೂರಿನ ಆರ್ಎನ್ಎಸ್ ಕಾಲೇಜಿನ ಮುಖ್ಯಸ್ಥ ಪ್ರೊಫೆಸರ್ ಡಾಕ್ಟರ್ ಎಚ್ಎಸ್ ಶೇಖರ್ ಅವರು ಉದ್ಘಾಟಿಸಿದರು. ನಂತರ ಡಾಕ್ಟರ್ ಎಚ್ಎಸ್ ಶೇಖರ್ ಅವರು ಮಾತನಾಡಿ, ಪೋಷಕರು ತಮ್ಮ ಮಕ್ಕಳ ಅಂಕದ ಹಿಂದೆ ಹೋಗದೆ ಮೌಲ್ಯಾಧಾರಿತ ಜೀವನ ಶಿಕ್ಷಣದ ಕಡೆಗೂ ಒತ್ತು ನೀಡುವ ಮೂಲಕ ಸಮಾಜದ ಉತ್ತಮ ಪ್ರಜೆಯನ್ನಾಗಿ ಮಾಡಲು ಪೋಷಕರು ಮುಂದಾಗಬೇಕೆಂದು ತಿಳಿಸಿದರು. ಅಂಕದ ಜೊತೆಯಲ್ಲಿ ಮಕ್ಕಳ ಪ್ರತಿಭೆಗೂ ಒತ್ತು ನೀಡಿದಾಗ ಸಕಲ ಶಿಕ್ಷಣ ಮತ್ತು ಸಂಸ್ಕೃತಿ ಉಳಿಸಲು ಸಾಧ್ಯವಾಗುತ್ತದೆ ಎಂದರು. ಜೆಎಸ್ಎಸ್ ಕಾಲೇಜಿನ ಸಹ ಪ್ರಾಧ್ಯಾಪಕ ಡಾಕ್ಟರ್ ಭೀಮರಾಜು ಹಿರೇಗೌಡ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಸಂಸ್ಕೃತಿ ಬೆಳೆಸಿದಾಗ ಮಾತ್ರ ಸಮಾಜಕ್ಕೆ ಏನನ್ನಾದರೂ ಕೊಡುಗೆಯನ್ನು ನೀಡಲು ಚಿಂತಿಸುತ್ತಾರೆ. ಮಕ್ಕಳ ಜವಾಬ್ದಾರಿ ಕೇವಲ ಶಿಕ್ಷಕರಿಗೆ ಮಾತ್ರ ಸೀಮಿತವಲ್ಲ, ಪೋಷಕರಿಗೂ ಜವಾಬ್ದಾರಿ ಸ್ಥಾನವಿರುತ್ತದೆ ಎಂದು ಹೇಳಿದರು. ಈ ವೇಳೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎಚ್ ಕಾಳಿರಯ್ಯ, ಬೆಂಗಳೂರಿನ ಆರ್ಎನ್ಎಸ್ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಎಚ್ಎಸ್ ಶೇಖರ್, ಶಾಲೆಯ ಸಂಸ್ಥಾಪಕರು ಶಿವಮ್ಮ ಶಿವಕುಮಾರ್, ಡಾಕ್ಟರ್ ಸೌಮ್ಯ ರಾಜೇಶ್, ಟ್ರಸ್ಟಿ ತೇಜಸ್ವಿನಿ ತಿಪ್ಪಿರೇಗೌಡ, ಚೇರ್ಮನ್ ಪ್ರಭಾವತಿ, ಪ್ರಾಂಶುಪಾಲರಾದ ಮಂಜುನಾಥ್ ಸೇರಿದಂತೆ ಹಲವರಿದ್ದರು. ಈ ಕಾರ್ಯಕ್ರಮಕ್ಕೂ ಮೊದಲು ಜ್ಞಾನಮುದ್ರಾ ಶಾಲೆಯ ಆವರಣದಲ್ಲಿ ನಡೆದ ಘಟಿಕೋತ್ಸವ ಉದ್ಘಾಟನಾ ಕಾರ್ಯಕ್ರಮವನ್ನು ಮಳವಳ್ಳಿ ಮಕ್ಕಳ ತಜ್ಞ ಡಾಕ್ಟರ್ ಟಿಕೆ ಮಹೇಶ್ ಅವರು ಉದ್ಘಾಟಿಸಿದರು. ಶಾಲೆಯ ಸಂಸ್ಥಾಪಕರು ಆದ ಶಿವಮ್ಮ ಶಿವಕುಮಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಯುಎಸ್ಎ ಅರಿಜನ್ ಸ್ಟೇಟ್ ಯೂನಿವರ್ಸಿಟಿ ಸಂಶೋಧಕ ಡಾಕ್ಟರ್ ಭರತೇಶ್ ಚಕ್ರವರ್ತಿ, ಕೆಎಂದೊಡ್ಡಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಎಸ್ ಆನಂದ್, ಮೆಣಸಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿಲ್ಪಾ ಶ್ರೀನಿವಾಸ ಮೂರ್ತಿ ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಪ್ರೋತ್ಸಾಹಿಸಬೇಕು. ಎಲ್ಲರಿಗೂ ನಮ್ಮ ಪ್ರೀತಿಯ ಚಪ್ಪಾಳೆಯನ್ನು ಕೊಟ್ಟಾಗ ಮಕ್ಕಳು ಈ ದೇಶದ ಅತ್ಯುತ್ತಮ ನಾಗರಿಕರಾಗಿ ಬೆಳೆಯುತ್ತಾರೆ ಅಂತ ಹೇಳಿ ಇದು ಒಂದಾಯ್ತು. ಎರಡನೇದು, ಮಕ್ಕಳು ಹೇಗೆಲ್ಲ ಕಲಿತಾರೆ ನಮ್ಮಿಂದ ಅನ್ನೋದಕ್ಕೆ ಇನ್ನೊಂದು ನಿದರ್ಶನವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಫಿನ್ಲ್ಯಾಂಡಲ್ಲಿ ನಡೆದಂಥ ಒಂದು ಘಟನೆ. ಭಾರತೀಯರು ನಾವು ಸ್ವಲ್ಪ ಕೆಎಂ ಒಂದು ಸ್ವಲ್ಪ ಮಂಡ್ಯದವರು ಅಂದ್ರೆ ಈ ರಸ್ತೆ ನಿಯಮಗಳನ್ನು ನಾವು ಫಾಲೋ ಮಾಡೋದಿಲ್ಲ ಅಂತ ಅನ್ಕೊಂಡಿದ್ದೀವಿ. ಮಾಡಬೇಕು, ಅದು ತಪ್ಪು. ಭಾರತದಲ್ಲಿ ಹೀಗೆ ರಸ್ತೆ ನಿಯಮಗಳನ್ನ ಪಾಲನೆ ಮಾಡದಿದ್ದಂಥ ಒಬ್ಬ ವ್ಯಕ್ತಿ ಫಿನ್ಲ್ಯಾಂಡಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ತಾನೆ ಅಂದ್ರೆ, ಇನ್ನೇನು ಸಿಗ್ನಲ್ ಬಿಡ್ತಾ ಇಲ್ವಲ್ಲ, ಜನ ಇಲ್ವಲ್ಲ ಅಂತ ಹೇಳಿ ಆತ ಆ ಸಿಗ್ನಲ್ ಪಾಸ್ ಮಾಡಿ ಹೋಗ್ತಾನೆ. ಅಲ್ಲೇ ಇದ್ದಂಥ ಒಬ್ಬ ವ್ಯಕ್ತಿ ಸ್ವಲ್ಪ ತಾಳಪ್ಪ ಅಂತ ಹೇಳ್ತಾನೆ. ಯಾಕೆ ತಾಳಬೇಕು? ಜನ ಯಾರು ಇರಲ್ಲ, ಹೋದ್ರೆ ಆಗುತ್ತಲ್ಲ. ದಯಮಾಡಿ.